ಮಂಡ್ಯ ಜಿಲ್ಲೆ ಹಲವು ಐತಿಹಾಸಿಕ ತಾಣಗಳನ್ನು ಹೊಂದಿದ್ದು, ವಿಶ್ವ ಮಟ್ಟದಲ್ಲಿ ತನ್ನದೇ ಆದ ಸ್ಥಾನ ಪಡೆದಿದೆ. ಮದ್ದೂರು ತಾಲೂಕಿನ ಕೊಕ್ಕರೆ ಬೆಳ್ಳೂರು ಇಡೀ ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತಿದ್ದು, ಹಲವು ವರ್ಷಗಳಿಂದ ವಿದೇಶಗಳಿಂದ ಈ ಗ್ರಾಮಕ್ಕೆ ಪಕ್ಷಿಗಳು ಸಂತಾನೋತ್ಪತ್ತಿಗಾಗಿ ಆಗಮಿಸುವುದು ವಾಡಿಕೆಯಾಗಿದೆ. ಈ ಅವಧಿಯಲ್ಲಿ ಇದೊಂದು ಕಣ್ಮನ ಸೆಳೆಯುವ ಪ್ರವಾಸಿ ತಾಣವಾಗಿದೆ. ಪೆಲಿಕಾನ್ ಪಕ್ಷಿಗಳು ನವೆಂಬರ್ನಿಂದ ಜೂನ್ವರೆಗೆ ಇಲ್ಲಿ ಗೂಡು ಕಟ್ಟಿ ಸಂತಾನೋತ್ಪತ್ತಿ ನಡೆಸಲಿದ್ದು, ತಡವಾಗಿ ಪಕ್ಷಿಗಳ ಆಗಮನವಾಗಿರುವುದು ಇಲ್ಲಿನ ಜನರಿಗೆ ಸಂತಸ ತಂದಿದೆ. ಈ ಸಮಯದಲ್ಲಿ ಐವತ್ತು ಬಗೆಯ ಹೆಜ್ಜಾರ್ಲೆಗಳು ತಮ್ಮ ಶಾಶ್ವತ ಮನೆಯನ್ನಾಗಿಸಿಕೊಂಡಿವೆ. ವಲಸೆ ಪಕ್ಷಿಗಳನ್ನು ವೀಕ್ಷಿಸಲು ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳು ಸೂಕ್ತವಾಗಿದೆ. ಅಲ್ಲದೆ ವಿಶೇಷ ಆಸಕ್ತ ತಂಡಗಳಿಗೆ ಅರಣ್ಯ ಇಲಾಖೆ ವತಿಯಿಂದ ಮಾಹಿತಿ ಚಿತ್ರ ಪ್ರದರ್ಶನದ ವೀಕ್ಷಣಾ ಸೌಲಭ್ಯವನ್ನು ಕಲ್ಪಿಸಲಾಗಿದೆ.
ಬಣ್ಣದ ಕೊಕ್ಕರೆ ಅಂದರೆ ಪೇಂಟೆಡ್ ಸ್ಟಾರ್ಕ್.
ದೂರದರ್ಶನದೊಂದಿಗೆ ಕೊಕ್ಕರೆಬೆಳ್ಳೂರಿನ ನಿವಾಸಿ ಲಿಂಗೇಗೌಡ, ಈ ಗ್ರಾಮಕ್ಕೆ ಐನೂರು ವರ್ಷಗಳ ಇತಿಹಾಸವಿದ್ದು, ನವೆಂಬರ್ ತಿಂಗಳಿನಲ್ಲಿ ಹೆಜ್ಜಾರ್ಲೆ ಜಾತಿಯ ಪಕ್ಷಿಗಳು ಹಾಗೂ ಜನವರಿ ತಿಂಗಳಿನಲ್ಲಿ ಬಣ್ಣ ಬಣ್ಣದ ಕೊಕ್ಕರೆಗಳು ಈ ಗ್ರಾಮಕ್ಕೆ ಬರುತ್ತವೆ ಎಂದರು.
ಇದಲ್ದೇ ಕೆಲವು ಲೋಕಲ್ ಸ್ಪೀಸಸ್ ಬರುತ್ತೆ, ಕಾರ್ಮೊರೆಂಟ್ಸು, ಈಗ್ರೆಟ್ಟು, ನೈಟರನು, ವಂಡರನು, ಈ ಥರ ಕೆಲವು ಐಬಿಸ್ಗಳು, ಕೆಲವೊಂದು ಏಳೆಂಟು ಜಾತಿ ಪಕ್ಷಿ ಬರುತ್ತೆ. ಆದರೆ ಮೇಯ್ನಾಗೆ ಇವೆರಡೇ. ಪೆಲಿಕಾನ್ ಅನ್ನೋದು ಅಕ್ಟೋಬರ್ ನವಂಬರ್ಗೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗ್ಬಿಟ್ಟು ಬಂದ ತಕ್ಷಣ ಎಲ್ಲ ದಪ್ಪ ದಪ್ಪ ಮರಗಳನ್ನ ಆಯ್ಕೆ ಮಾಡಿಕೊಂಡು ಗೂಡು ಕಟ್ಟಿ ಒಂದರಿಂದ ಮೂರು ನಾಲ್ಕು ಮೊಟ್ಟೆ ಇಡ್ತದೆ. ಮೊಟ್ಟೆ ಇಟ್ಟು ಹದಿನೆಂಟರಿಂದ ಇಪ್ಪತ್ತೈದು ದಿವಸ ಇನ್ಕ್ಯುಬೇಟ್ ಟೈಮು. ಅದಾದ ನಂತರ ಮರಿ ಹೊರಬರುತ್ತೆ.
ಕೊಕ್ಕರೆ ಬೇಳೂರು ಬೇಳೂರು ಸುತ್ತ ಎಲ್ಲ ಕೆರೆಗಳಿವೆ.
ಪಕ್ಷಿ ಕೇಂದ್ರದ ಉಸ್ತುವಾರಿ ಕೃಷ್ಣ, ವಾರದ ಕೊನೆಯ ದಿನಗಳಲ್ಲಿ ಪ್ರವಾಸಿಗರು ಅತಿ ಹೆಚ್ಚಾಗಿ ಪಕ್ಷಿಧಾಮಕ್ಕೆ ಆಗಮಿಸುತ್ತಾರೆ.
ಆ ಕೆರೆಯಲ್ಲಿ ನೀರಿಲ್ಲ. ಆ ನೀರಿನ ಸಮ ವ್ಯವಸ್ಥೆಗಳನ್ನ ಯಾರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ಮತ್ತೊಬ್ಬರಾಗಲಿ ಯಾರೇ ಇಲ್ಲಿ ಸಂಬಂಧಪಟ್ಟವರು ಯಾರೇ ಆಗಲಿ ನೀರಿನ ವ್ಯವಸ್ಥೆ ಅಂತೂ ಮಾಡಲಿಲ್ಲ.
ಈ ಬಾರಿ ಪಕ್ಷಿಗಳಿಗೆ ನೀರಿನ ಕೊರತೆ ಎದುರಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದರು.
ಬಟ್ ಪಾಪ ಹೇಳಬೇಕಂತಂದರೆ ಇವತ್ತು ಪೇಂಟೆಡ್ ಸ್ಟಾರ್ಕ್ ಪೆಲಿಕಾನ್ ಬರ್ತಾ ಇದೆ, ಜನಗಳು ತುಂಬ ಬರ್ತಾ ಇದ್ದಾರೆ, ವಿಸಿಟರ್ಸು. ಇಲ್ಲಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನ ವ್ಯವಸ್ಥೆನ ಕರೆಕ್ಟಾಗಿ ಮಾಡಲಿಲ್ಲ. ಹಾಗಾಗಿ ಇಲ್ಲಿ ಕೆರೆಗೆ ನೀರಿಗೆ ಮತ್ತು ಕೆರೆಯಲ್ಲಿ ಏನು ವ್ಯವಸ್ಥೆ ಆಗಬೇಕು ಆ ವ್ಯವಸ್ಥೆನ ಮಾಡಿಕೊಡ್ಬೇಕು.
ಏನಂದರೆ ಅವಕ್ಕೂ ನಮಗೂ ಕೂಡ ಯಾವ ರೀತಿ ಅಂದರೆ ತಾಯಿ ಮತ್ತು ಒಡನಾಟ ನಮ್ಮದು.
ಗ್ರಾಮಸ್ಥ ಕೇಶವ ತಾವು ವಂಶ ಪಾರಂಪರ್ಯವಾಗಿ ಪಕ್ಷಿಗಳೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವುದಾಗಿ ತಿಳಿಸಿದರು.
ಒಂದೇನಪ್ಪ ಅಂದರೆ ಇವಾಗ ಏನು ಇಲ್ಲಿ ಕೆಲವೊಂದು ಹಕ್ಕಿಗಳೆಲ್ಲ ಪ್ರತಿ ವರ್ಷ ಬಂದಾಗ ಏನಾಗುತ್ತೆ ಅಂದರೆ ಕೆಳಗಡೆ ಬಿದ್ದೋಗಿ ಏಟಾಗಿರ್ತಕ್ಕಂಥದ್ದನ್ನು ಕೆಲವೊಂದನ್ನು ನಾವು ಫೆನ್ಸ್ ಮಾಡಿ ಇದು ಮಾಡಿರ್ತಕ್ಕಂಥ ಹೆಜ್ಜಾಲರ ಬಳಗದಿಂದ ಆ ಹೆಜ್ಜಾಲ ಬಳಗದವರಾಗ್ಬೋದು ಎಲ್ಲ ಪ್ರತಿಯೊಂದಕ್ಕೂ ಕೂಡ ನಮಗೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಒಂದು ಜೊತೆಗೆ ಇನ್ನೊಂದೇನೆಂದರೆ ಅವರ ನಮ್ಮ ಬಾಂಧವ್ಯ ತುಂಬ ಚೆನ್ನಾಗಿದೆ. ಒಂದು ಈ ಪಕ್ಷಿಗಳು ಪ್ರತಿ ವರ್ಷ ಬರೋದ್ರಿಂದ ನಮಗೆ ಭಾಳ ಒಂದು ಖುಷಿಯಾದಂಥ ವಿಚಾರ.
ಇಲ್ಲೆಲ್ಲ ಒಂದು ಸ್ವಲ್ಪ ನೀರು ಮತ್ತು ಕೆರೆಗಳಲ್ಲಿ ಮೀನುಗಳಿಲ್ಲ, ನೀರು ತುಂಬ ಕಡಿಮೆ ಆಗಿದೆ.
ಪ್ರವಾಸಿಗ ರಾಜು ಕುಳ್ಳೇಗೌಡ ಹಲವು ಜಾತಿಯ ಕೊಕ್ಕರೆಗಳನ್ನು ನೋಡಿ ಬಹಳ ಸಂತಸವಾಯಿತು ಎಂದರು.
ಪಕ್ಕದಲ್ಲಿ ಸಿಂಸ ನದಿ ಅಂತ ಇದೆ ಅಂತ ಕೇಳ್ಪಟ್ಟೆ. ಹಾಗಾಗಿ ಇಲ್ಲಿ ತುಂಬ ಒಂದು ಸ್ವಲ್ಪ ತೊಂದರೆ ಆಗ್ತಾಯಿದೆ ಪಕ್ಷಿಗಳಿಗೆ, ಕೊಕ್ಕರೆಗಳಿಗೆ. ಹಾಗಾಗಿ ಇಲ್ಲಿ ಎಲ್ಲದಕ್ಕೂ ಒಂದು ಸ್ವಲ್ಪ ಕಾಳಜಿ ವಹಿಸಬೇಕು ಅಂತ. ಇಲ್ಲಿ ಬರುವಂಥ ಕೊಕ್ಕರೆಗಳಿಗೆ ತುಂಬ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಇಲ್ಲಿ ಯಾವುದೇ ಆದಂಥ ಅಷ್ಟು ಸೌಲಭ್ಯ ಇಲ್ಲ. ಕೊಕ್ಕರೆಗಳಿಗೆ ಮೀನು ಹಾಕ್ಬೋದು, ಅಲ್ಲಿ ಮೀನಿರಲ್ಲ ಇಲ್ಲ. ಹಂಗಾಗಿ ಕಾಳಜಿನ ಜಾಸ್ತಿ ವಹಿಸಬೇಕು.